ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಯಾದಗಿರಿಯಲ್ಲಿಂದು ಹಮ್ಮಿಕೊಂಡಿದ್ದ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಜಿಲ್ಲಾಧಿಕಾರಿ ಡಾ ಬಿ ಸುಶೀಲಾ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ವಿವಿಧ ಇಲಾಖೆಯ ಸರ್ಕಾರಿ ನೌಕರರಿಗೆ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪೃಥ್ವಿಕ್ ಶಂಕರ್, ಅಪರ ಜಿಲ್ಲಾಧಿಕಾರಿ ಶರಣಬಸಪ್ಪ ಕೋಟೆಪ್ಪಗೋಳ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರಾಯಪ್ಪ ಜಿ ಹುಡೇದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೊಂದು ಮತ್ತೊಂದಿಲ್ಲ ಅಂತ ವಾಹನ ಚಾಲನೆ.
ಬಳಿಕ ಡಾ ಬಿ ಸುಶೀಲಾ, ಸರ್ಕಾರಿ ನೌಕರರು ಸಾರ್ವಜನಿಕರ ಕುಂದುಕೊರತೆಗಳನ್ನು ತ್ವರಿತವಾಗಿ ಇತ್ಯರ್ಥಗೊಳಿಸುವ ಮೂಲಕ ಜನಸ್ನೇಹಿ ಆಡಳಿತ ನೀಡಲು ಸಾಧ್ಯ ಎಂದು ಹೇಳಿದರು.
ಮಾತ್ರನೇ ಇವತ್ತೇನು ಪ್ರಶಸ್ತಿ ತಗೊಳ್ತೀವ, ಮುಂದೆ ಪ್ರಶಸ್ತಿ ತಗೊಳ್ಳುವವರು ಯಾರಿದ್ದಾರೆ, ಆದಾಗ ಮಾತ್ರ ಈ ಪ್ರಶಸ್ತಿಗೆ ನಿಜವಾದಂತ ಒಂದು ಗೌರವ ಸಿಗುತ್ತೆ.
ಪೃಥ್ವಿಕ್ ಶಂಕರ್, ಸರ್ಕಾರಿ ನೌಕರರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿದಾಗ ನಾಗರಿಕರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯ ಎಂದು ತಿಳಿಸಿದರು.
ಅವರಿಗೆ ಅಭಿನಂದನೆಗಳು. ಹಾಗೂ ಅವರನ್ನು ನೋಡಿ ಆಕ್ಚುಲಿ ಬೇರೆಯವರು ಎಲ್ಲರೂ ಪ್ರೋತ್ಸಾಹ ತಗೊಂಡು ನಮ್ಮ ಒಂದು ಸ್ವಲ್ಪ ಸಣ್ಣ ಪಾತ್ರ ಏನಿರುತ್ತೆ ಸರಿಯಾಗಿ ಮಾಡಿದ್ರೆ ನಾವು ನಿಜವಾಗ್ಲೂ ಈ ಸರ್ಕಾರದ ಕೆಲಸ ಏನು ದೇವರ ಕೆಲಸ ಅಂತ ಹೇಳ್ತೀವಿ, ಅದನ್ನ ಸರಿಯಾಗಿ ಮಾಡಿದ ಹಾಗೆ ಆಗುತ್ತೆ.
ಚುನಾವಣಾ ತಹಸೀಲ್ದಾರರಾದ ಸಂತೋಷ್ ರಾಣಿ, ಸರ್ಕಾರಿ ನೌಕರರ ಕಾರ್ಯದಕ್ಷತೆ ಗುರುತಿಸಿ ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡಿರುವುದರಿಂದ ನೌಕರರಿಗೆ ಕೆಲಸ ಮಾಡಲು ಮತ್ತಷ್ಟು ಸ್ಫೂರ್ತಿ ದೊರೆಯಲಿದೆ ಎಂದರು.
ತಗೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಜೊತೆಗೆ ನಿಮ್ಮ ಮೇಲಾಧಿಕಾರಿಗಳು ಕೂಡ ಖುಷಿಯಿಂದ ಇರ್ತಾರೆ. ಹಾಗಾಗಿ ಈ ಒಂದು ಪ್ರಶಸ್ತಿಗೆ ಏನು ನಾನು ಹೆಚ್ಚಿನ ಕೆಲಸ ಮಾಡಿಲ್ಲ, ನಿಯತ್ತಾಗಿ ನಿಯಮಗಳನುಸಾರ ಕೆಲಸ ಮಾಡಿದ್ದೇನೆ, ಪ್ರಶಸ್ತಿ ದೊರಕಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದಿಂದ ದೊರಕಿದೆ.
ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ ಹೆಚ್ ರಾಜಪುರ್ ಸೇವೆಯನ್ನು ಗುರುತಿಸಿ ಪ್ರಶಸ್ತಿ ನೀಡಿರುವುದು ಸಂತಸ ತಂದಿದ್ದು, ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸುವ ಜೊತೆಗೆ ದಕ್ಷತೆಯಿಂದ ಕೆಲಸ ಮಾಡಲು ಮತ್ತಷ್ಟು ಉತ್ತೇಜನ ನೀಡಲಿದೆ ಎಂದು ತಿಳಿಸಿದರು.
ಬುದ್ಧಿವಂತಿಕೆ ಏನು ಬೇಕಾಗಿಲ್ಲ, ಆದರೆ ಹಿಡಿದ ಕೆಲಸವನ್ನ ಬಿಡದೆ ಮಾಡುವ ಛಲವಿದ್ದರೆ ಸಾಕು, ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಅದಕ್ಕಾಗಿ ಎಲ್ಲರೂ ನಾವು ಇನ್ನೇ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತಷ್ಟು ಕಾರ್ಯವನ್ನ ಉತ್ತಮವಾಗಿ ನಡೆಸಿಕೊಂಡು ಜಿಲ್ಲೆಯ ಹೆಸರನ್ನ ಎಲ್ಲ ಉತ್ತುಂಗಕ್ಕೆ ಕೊಂಡೊಯ್ಯೋಣ.